ಮಂಟೇಸ್ವಾಮಿ ಮಹದೇಶ್ವರ ಕಾವ್ಯಗಳು ಅತ್ಯಂತ ಶ್ರೀಮಂತ ಕಾವ್ಯ. ಸಾಹಿತಿ ಸೋಮಶೇಖರ ಬಿಸಲವಾಡಿ. ಎಸ್ಸಿ ಎಸ್ಟಿ ವಸತಿಯುಕ್ತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ. ಮಲೆಮಹದೇಶ್ವರ ಮಂಟೇಸ್ವಾಮಿ ಕಾವ್ಯಗಳು ಅತ್ಯಂತ ಶ್ರೀಮಂತ ಕಾವ್ಯವಾಗಿದೆ ಎಂದು ಸಾಹಿತಿ ಸೋಮಶೇಖರ ಬಿಸಲ್ವಾಡಿ ಹೇಳಿದರು. ತಾಲೂಕಿನ ಭೋಗಾಪುರ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ವಸತಿಯುಕ್ತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮಾತೆ ಸಾವಿತ್ರಿಬಾಯಿ ಫುಲೆ ಸಭಾಂಗಣದಲ್ಲಿ ನಡೆದ ಕಾಲೇಜಿನ ಸಾಂಸ್ಕೃತಿಕ ಮತ್ತು ಕ್ರೀಡೆ, ರಾಷ್ಟ್ರೀಯ ಸೇವಾ ಯೋಜನೆ ಹಾಗೂ ವಿವಿಧ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಶಾಲಾ ಕಾಲೇಜು ಚಟುವಟಿಕೆಗಳಲ್ಲಿ ಒಟ್ಟಿಗೆ ತಲ್ಲೀನರಾದಾಗ ಮಾತ್ರ ಮಾನಸಿಕ ಆರೋಗ್ಯ ಲಭಿಸುತ್ತದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಪಿ ದೇವರಾಜು ಮಾತನಾಡಿ, ವಿದ್ಯಾರ್ಥಿಗಳು ಶಿಕ್ಷಣದ ಮೌಲ್ಯವನ್ನ ತಿಳಿದುಕೊಳ್ಳುವುದರ ಜೊತೆಗೆ ಸಾಂಸ್ಕೃತಿಕ ಬೆಳವಣಿಗೆಗೆ ಮುಂದಾಗಬೇಕಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳ ವ್ಯಕ್ತಿತ್ವವನ್ನ ಗಟ್ಟಿಗೊಳಿಸುವುದಕ್ಕೆ ನೆರವಾಗುತ್ತದೆ. ಅತಿ ಹೆಚ್ಚು ಯುವ ಸಮುದಾಯವನ್ನ ಹೊಂದಿರುವ ರಾಷ್ಟ್ರ ನಮ್ಮದಾಗಿದೆ. ಯುವ ಸಮುದಾಯ ನಡೆ ಉತ್ತಮವಾಗಿರಬೇಕು ಎಂದರು. ಸಾಂಸ್ಕೃತಿಕ ವೇದಿಕೆ ಸಂಚಾಲಕ ಎಂ ನಂಜುಂಡಯ್ಯ ಪ್ರಾಸ್ತಾವಿಕ ಭಾಷಣವನ್ನ ಮಾಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೂಪಾ, ಮಾಜಿ ಉಪಾಧ್ಯಕ್ಷೆ ನಾಗುಶಂಕರ್, ಇಂಗ್ಲಿಷ್ ವಿಭಾಗ ಸಹ ಪ್ರಾಧ್ಯಾಪಕ ಡಾಕ್ಟರ್ ವಿಆರ್ ರಮೇಶ್ ಬಾಬು, ಯುಯುಸಿಎಂಎಸ್ ಸಂಚಾಲಕ ಟಿಆರ್ ಗಿರೀಶ್, ಅಧ್ಯಾಪಕಿ ಯಶೋಧ, ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷ ವಿದ್ಯಾರ್ಥಿ ಕಿಶೋರ್, ಗಿರಿಜಾ ಹಾಗೂ ವಿದ್ಯಾರ್ಥಿಗಳು, ಅತಿಥಿ ಉಪನ್ಯಾಸಕರುಗಳು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, PrajaPower Tv, ಚಾಮರಾಜನಗರ.
ಈ ದೇಶವನ್ನ ಬೆಳಗಬೇಕಾದಂತ ಬೆಳಕುಗಳು ನೀವು ಅಂತ ಹೇಳಿದ್ದಾರೆ. ಇನ್ನು ಈ ದೇಶದ ಸಾಮ್ರಾಟರು ಕೂಡ ನೀವೇ, ಈ ದೇಶವನ್ನ ಆಳ್ಬೇಕಾಗಿರೋರು ನೀವೇ. ಈ ಎಲ್ಲಾ ಕಾರಣಗಳಿಗೋಸ್ಕರ ಬಹುಶಃ ನಾನು ಹೇಳುವಂತ ಕೆಲವು ಮಾತುಗಳು ನಿಮ್ಮ ಮೆದುಳಿನಲ್ಲಿ ಸೇರ್ಕೊಂಡಿದ್ರೆ ಯಾವತ್ತಾದ್ರೂ ಒಂದಿನ ಕೆಲಸ ಮಾಡಬಹುದೇನೋ ಅನ್ನುವಂಥ ದೃಷ್ಟಿಯಿಂದ ಕೆಲವೊಂದು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಿದ್ಯಾರ್ಥಿ ಸ್ನೇಹಿತರೆ, ನಾನು ಕೂಡ ನಿಮ್ಮೊಟ್ಟಿಗೆ ಅಲ್ಲಿ ಕೂತಿದ್ದವನು ಒಂದು ಕಾಲದಲ್ಲಿ, ಮೂವತ್ತೈದು ವರ್ಷಗಳ ಹಿಂದೆ. ನಾನು ಬಿ ಎ ಓದಿದ್ದು ಎಂಬತ್ತಾರು ಎಂಬತ್ತೇಳನೇ ಇಸ್ವಿ ಒಳಗಡೆ, ಎಂಬತ್ತೈದು ಎಂಬತ್ತಾರು ಎಂಬತ್ತೇಳನೇ ಇಸ್ವಿ ಒಳಗಡೆ ನಾನು ಬಿ ಎ ಓದ್ತಾ ಇದ್ದೆ. ಎಂಬತ್ತೇಳು ಎಂಬತ್ತೆಂಟು ಎಂ ಎಗೆ ಮಾನಸ ಗಂಗೋತ್ರಿಗೆ ಹೊರಟೋದೆ. ಅಂದ್ರೆ ನಿಮ್ಮ ಕಾಲಘಟ್ಟದ ಸಂದರ್ಭಗಳು ನನಗೊಂದು ಮೂವತ್ತೈದು ವರ್ಷಗಳ ಹಿಂದಿನ ಭಾಗದಲ್ಲಿ ಸಿಕ್ಕಿತ್ತು. ನಾವು ಎಷ್ಟು ಖುಷಿಯಿಂದ ಸಂಭ್ರಮದಿಂದ ಎನ್ ಎಸ್ ಎಸ್ ಕಾರ್ಯಕ್ರಮಗಳಲ್ಲಾಗಿರಲಿ ಅಥವಾ ವಿದ್ಯಾರ್ಥಿ ಚಟುವಟಿಕೆಯ ಬೇರೆ ಬೇರೆ ಸಂದರ್ಭಗಳಲ್ಲಾಗಿರಲಿ ನಾವೆಲ್ಲ ಭಾಗವಹಿಸ್ತಿದ್ವು ಅಂತ ಹೇಳಿದ್ರೆ, ಅದು ಮಾತುಗಳಲ್ಲಿ ಹೇಳಲಿಕ್ಕಾಗಲ್ಲ, ಆದರೆ ನಮ್ಮ ನೆನಪುಗಳಲ್ಲಿ ಇನ್ನೂ ಕೂಡ ಅಚ್ಚಳಿಯದೆ ಉಳ್ಕೊಂಡಿದೆ. ಯಾಕೆ ಹಾಗೆ ಅಚ್ಚರಿ ಅಚ್ಚಳಿಯದೆ ಉಳ್ಕೊಂಡಿದೆ ಅಂತ ಹೇಳಿದ್ರೆ, ಶಾಲಾ ಕಾಲೇಜು ಚಟುವಟಿಕೆಗಳು ಏನಿದೆಯೋ ಆ ಚಟುವಟಿಕೆಗಳ ಒಟ್ಟಿಗೆ ನಾವು ತಲ್ಲೀನರಾದ್ರೆ, ಬೆರೆತು ಹೋದ್ರೆ ಒಂದು ನಮಗೆ ಮಾನಸಿಕವಾದಂತಹ ಆರೋಗ್ಯ ಲಭಿಸುತ್ತೆ. ಯಾವ ವ್ಯಕ್ತಿಗೆ ಮಾನಸಿಕವಾದಂತಹ ಆರೋಗ್ಯ ಲಭಿಸುತ್ತೋ, ಕ್ರೀಡಾ ಚಟುವಟಿಕೆಗಳ ಚಟುವಟಿಕೆಗಳಾಗಿರಲಿ ಅಥವಾ ಬೇರೆ ಚಟುವಟಿಕೆಗಳಾಗಿರಲಿ, ನಮ್ಮ ಶಾರೀರಿಕ ಆರೋಗ್ಯವನ್ನು ಹೆಚ್ಚು ಮಾಡಲಿಕ್ಕೆ ಸಾಧ್ಯತೆಗಳಾಗ್ತವೆ. ಒಂದು ಶರೀರ ಮತ್ತು ಮನಸ್ಸಿಗೆ ಎಲ್ಲಿ ಆರೋಗ್ಯ ಸಿಗುತ್ತೋ ಒಬ್ಬ ವಿದ್ಯಾರ್ಥಿ ಕಲಿಯಲಿಕ್ಕೆ ಪೂರ್ಣ ಪ್ರಮಾಣದ ಸಿದ್ಧತೆಯಾಗಿದ್ದಾನೆ ಅಂತ ಅರ್ಥ. ಓದೋದು ಅಂತಂದ್ರೆ ಪರೀಕ್ಷೆ ಇದೆ, ಓದಬೇಕು, ಪರೀಕ್ಷೆ ಬರೀಬೇಕು, ಅಂಕಗಳನ್ನು ಪಡ್ಕೊಳ್ಬೇಕು ಅನ್ನೋದಿದೆಯಲ್ಲ, ಅದು ಶಿಕ್ಷಣವೇ ಅಲ್ಲ ಅನ್ನುವಂಥ ಮಾತನ್ನ ತುಂಬಾ ತಜ್ಞರು ಹೇಳಿದ್ದಾರೆ. ತುಂಬಾ ತಜ್ಞರು ಹೇಳಿದ್ದಾರೆ. ಕೇವಲ ಅಂಕಗಳಿಕೆಗಾಗಿ ಇರುವಂತ ಶಿಕ್ಷಣ ಶಿಕ್ಷಣವಲ್ಲ. ಒಬ್ಬ ವ್ಯಕ್ತಿ ತನ್ನ ಮನಸ್ಸನ್ನ ಹಗುರಗೊಳಿಸ್ಕೊತ, ಒಬ್ಬ ವ್ಯಕ್ತಿ ತನ್ನ ದೈಹಿಕವಾದಂತಹ ಆರೋಗ್ಯವನ್ನ ಕಾಪಾಡ್ಕೊಳ್ತಾ ಕೆಲಸ ಮಾಡೋದಿದೆಯಲ್ಲ, ಕಲಿಯೋದಿದೆಯಲ್ಲ, ಅಂತಹ ಕಲಿಕೆಯಿಂದ ಯಾವುದೇ ಕೆಟ್ಟ ಚಟಗಳ ಚಟಗಳಿಗೆ ನಾವು ಬಲಿಯಾಗದೇ ಇರುವಂತೆ ನಮ್ಮನ್ನು ನೋಡಿಕೊಳ್ಳುವಂತ ಕೆಲಸವನ್ನ ಆ ಅಲ್ಲಿರುವಂತಹ ಎಲ್ಲಾ ಚಟುವಟಿಕೆಗಳು ಮಾಡಿಸ್ತವೆ. ಸಾಂಸ್ಕೃತಿಕವಾಗಿ ಈ ಜಿಲ್ಲೆ ತುಂಬಾ ಶ್ರೀಮಂತವಾದಂಥ ಜಿಲ್ಲೆ, ತುಂಬಾ ಶ್ರೀಮಂತವಾದಂಥ ಜಿಲ್ಲೆ. ತುಂಬಾ ನಮ್ಮ ನಾಗರಾಜ್ ಸರ್ ಬಿಪಿನ್ ತುಂಬಾ ಹೇಳಿರ್ತಾರೆ ಅಂತ ಮಾತುಗಳನ್ನೆಲ್ಲ ಇಲ್ಲಿ ಮಾತನಾಡುವಾಗ ನಾನು ಅದನ್ನು ರಿಪೀಟ್ ಮಾಡ್ತಿದ್ದೇನೆ ಅಷ್ಟೇ. ಇಲ್ಲಿರುವಂತಹ ಮಹದೇಶ್ವರ ಮತ್ತು ಮಂಟೇಸ್ವಾಮಿ ಕಾವ್ಯಗಳಿದೆಯಲ್ಲ, ಆ ಎರಡೂ ಕಾವ್ಯಗಳ ಸಾರ ಮತ್ತು ಅದರ ವಿಸ್ ವಿಸ್ತಾರ ಎರಡೂ ಕೂಡ ಇದುವರೆಗೆ ನಮ್ಮ ವಿದ್ವಾಂಸರು ಮತ್ತು ಜನಪದ ತಜ್ಞರು ಏನು ಮಾತನ್ನು ಹೇಳಿದ್ರು. ಫಿನ್ಲ್ಯಾಂಡಿನ ಕಲೇವಾಲ ಎನ್ನುವಂತ ಮಹಾಕಾವ್ಯ ಇಡೀ ಜಗತ್ತಿಗೆ ದೊಡ್ಡ ಕಾವ್ಯ ಅಂತ ಏನು ಹೇಳಿದ್ರು, ಅದನ್ನ ನಮ್ಮ ಮಹದೇಶ್ವರ ಮತ್ತು ಮಂಟೇಸ್ವಾಮಿ ಕಾವ್ಯಗಳು ಬದಿಗೊತ್ತವೆ. ನನ್ನ ಓದಿನ ನನ್ನ ಓದಿನ ಪರಿಮಿತಿಯಲ್ಲಿ ನಾನು ಹೇಳೋದಾಗಿದ್ರೆ, ಇಡೀ ಜಗತ್ತಿಗೆ ಕಲೇವಾಲ ದೊಡ್ಡ ಕಾವ್ಯ ಅಲ್ಲ, ಜನಪದ ಮಹಾಕಾವ್ಯ ದೊಡ್ಡ ಕಾವ್ಯ ಕಲೇವಾಲ ಅಲ್ಲ. ಚಾಮರಾಜನಗರ ಜಿಲ್ಲೆಯಲ್ಲಿರುವತಕ್ಕಂತಹ ಮಹದೇಶ್ವರ ಮತ್ತು ಮಂಟೇಸ್ವಾಮಿ ಕಾವ್ಯಗಳಿದೆಯಲ್ಲ, ಇದು ಅತ್ಯಂತ ವಿಸ್ತಾರ ಮತ್ತು ಶ್ರೀಮಂತ ಕಾವ್ಯ. ಇದು ಮುಖ್ಯವಾದ. ಅಂತ ಜಾಗದಲ್ಲಿ ನೀವು ಹುಟ್ಟಿದ್ದೀರಾ. ಒಬ್ಬ ಮಹದೇಶ್ವರ ಮತ್ತು ಮಂಟೇಸ್ವಾಮಿ ತಿರುಗಾಡುವಂತ ಜಾಗದಲ್ಲಿ ನೀವು ತಿರುಗಾಡ್ತಾ ಇದ್ದೀರಾ.
ಯಾಕೆಂದ್ರೆ ಒಬ್ಬ ಮಹದೇಶ್ವರರು ಹರ್ದಳ್ಳಿವರೆಗೆ ಬಂದಿದ್ರು, ಅಂಚಾಳಿವರೆಗೆ ಬಂದಿದ್ರು, ಇಲ್ಲಿ ಮಂಗಲಕ್ಕೆ ಬಂದಿದ್ರು. ಹೀಗೆ ಅವರು ಕೌದಳ್ಳಿ ಮಾರ್ಗ, ಕೊಳ್ಳೇಗಾಲ ಕೌದಳ್ಳಿ ಮಾರ್ಗ ಹಾಗೆ ಹೋಗ್ತಾರೆ. ಅವರು ಎಲ್ಲೆಲ್ಲಿ ತಿರುಗಾಡ್ತಾರೋ ಆ ಜಾಗದಲ್ಲಿ ನೀವೆಲ್ಲ ತಿರುಗಾಡ್ತಿದ್ದೀರಾ ಅಂತ ಹೇಳಿದ್ರೆ ಅಂತವರ ಜಾನಪದ ಶ್ರೀಮಂತಿಕೆ ಮತ್ತು ಸಾಂಸ್ಕೃತಿಕ ಬದುಕಿನ ಆಯಾಮಗಳು ಏಕಾಏಕಿ ನಿಮಗೆ ಬಂದ್ಬಿಡ್ಬೇಕು. ಇರುತ್ತೆ, ಖಂಡಿತವಾಗಿ ಇರುತ್ತೆ. ಆದ್ರೆ ಅವೆಲ್ಲವೂ ಕೂಡ ಅನಾವರಣಗೊಳ್ಳಿಕ್ಕೆ, ಅಭಿವ್ಯಕ್ತಿಗೊಳ್ಳಿಕ್ಕೆ ವೇದಿಕೆಗಳು ಬೇಕಾಗ್ತವೆ. ಅಂತ ವೇದಿಕೆಯನ್ನು ಇವತ್ತು ಉದ್ಘಾಟನೆ ಆಗಿದೆ. ಅಂತ ವೇದಿಕೆಯನ್ನು ಇವತ್ತು ಉದ್ಘಾಟನೆ ಆಗಿದೆ. ಮಂಟೇಸ್ವಾಮಿಯ ಕಾವ್ಯದ ಒಂದು ಸಾಲಿದೆಯಲ್ಲ, ಆದಿಯೊಳಗಣ ಜ್ಯೋತಿ, ಬೀದಿಯೊಳಗಣ ಜ್ಯೋತಿ, ಅರಮನೆಯ ಜ್ಯೋತಿ, ಕಿರುಮನೆಯ ಜ್ಯೋತಿ.